ಮನೆಗೆಲ್ಲ ದೊಡ್ಡರು ಕೂತ್ಕೊಂಡರಂತಂದು ಗದ್ದೆ ಒಳಗೆ ಬಂದಿದ್ದೆ. ಕಾದು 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 ಕೂತ್ಕೊಂಡ್ರು ಇಲ್ಲ ಬಂದಿಲ್ಲ. ಏನು ಮಾಡಕಚ್ಚಿ ಇವನು ಹಾಳಾದನು, ನನ್ನಿಲ್ಲೇ ಕಾಯಿಸ್ತಾನೆ. ಆ ಕರೆ ಮೊಮ್ಮಕ್ಕಳು ಬರೋಕ್ಕೆ ಶುರು ಮಾಡ್ಕೊಂಡಾರೆ. ಆಗಲೇ ಮಕ್ಕಳು ಬಂದಾರೆ. ನನ್ನ ಮಗ ಬರೋ ಬಿರೋ ಟೈಮ್ ಆಗಿತ್ತಲ್ಲ ತೋಟದಲ್ಲಿ, ಇವನಿದು ಇಂದು ಬಂದಿಲ್ಲ, ನಾನೇನು ಮಾಡಲಿ? ಓಹೋಹೋ, ಅಲ್ಲಿ ಬರ್ತಾ ಇದ್ದಾನೆ, ಇಲ್ಲೇ ಕಾದ್ಕೊಂಡು ಕೂತ್ಕೊಂಬಂತಗೋ.
ಈಗ ಅವನು.
ಏನೇ ಕಿಲಾಡಿ, ಇಷ್ಟೊತ್ತಿಗೆ ಬಂದ್ಬಿಟ್ಟಿಯಲ್ಲ? ನಾನು ಮಕ್ಕಳು ಮರಿನೆಲ್ಲ ಆಫೀಸಿಗೆ ಹೋಗಿ ಬರೋ ಮೂಮೆಂಟಾಗ ನನಗೆ ಯಾವುದೋ ಒಂದು ಡ್ಯೂಟಿ ಮೇಲೆ ಕೆಲಸ ಐತೆ ಅಂತ ನಾನು ಬಂದ್ಬಿಟ್ಟೆ. ಚಲೋ ಕಣಮ್ಮಿ, ಎಲ್ಲ ಮನೆಗೆ ಎಲ್ಲ ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿದ್ದಾರ? ನೀನೇನು ಇಲ್ಲಿ ಕುತ್ಕೊಂಡ್ಬಿಟ್ಟೆ? ಏನು ಸವಿ ಸವಿ ನೇನ ಬಂದೊಂದು ಬಂದ್ಬಿಟ್ಟಿದ್ದೀನಿ. ಏನು ಶುರು ಮಾಡ್ಕೊಂಬಿಡೋಣ? ಏನು ಕಾರ್ಯಕ್ರಮ? ನೀನೇನು ಸುಮ್ಮನೆ ಅದು ಇದು ಅಂತಂದು ಸುಮ್ಮನೆ ತಿಂಗಳಾನ್ಗಟ್ಲೆ ನಾನು ಕಾಯಿಸ್ತಾ ಇದೆಯಲ್ಲ. ನಾನು ಉಪ್ಪು ಹುಳಿ ತಿಂದ ಜೀವ ಹೆಂಗ್ ಸುಮ್ಕಿರ್ಲಿ? ತಡಗಂಬಲಾರ್ದು ಕಣಮ್ಮಿ, ಬಂದ್ಕೊಂಡ್ಬಿಟ್ಟೆ. ಗದ್ದೆಗೆ ಯಾರನ್ನ ಇದಾರೇನ? ಗದ್ದೆಗೆ ಇಲ್ವಾ? ಆಯ್ತು ಬಿಡು, ಶುರು ಹಚ್ಕೊಂಬಿಡೋನು. ಶಿವನೇ ಶಾಂಭುಲಿಂಗ ಇಬ್ಬರು.
ಅರ್ಜುನ್ ಏನ್ರಲ್ಲ.
ಏನ್ರಲ್ಲ, ಮನೆಗಿಲ್ಲ ಅಂದ್ಬಿಟ್ಬಿಟ್ಟು ನೀವಿಲ್ಲಿ ಚೊಕ್ಕಂದ ಮಾಡಕ್ ಹಚ್ಚಿದ್ದೀರಿ. ಆಹಾ, ಚಲೋದಾಗ ಏನು ಸವಿ ಸವಿ ನೆನ್ಪು ಅಂದ್ಕೊಂಡ್ಬಿಟ್ಟು ಮಕ್ಕಳು ಮೊಮ್ಮಕ್ಕಳು ಕಿರಿ ಮಕ್ಕಳೆಲ್ಲ ಬಿಟ್ಬಿಟ್ಟು ಇಲ್ಲೇ ಬರಕ್ ಹಚ್ಚಿದ್ರಲ್ಲ, ಏನ್ ಸಮಾಚಾರ? ಹಾಗಂತ ಮಾಡ್ಕೊಂಬಾರ್ದು. ಓಹೋ ಹೋ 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 ಹೋ. ಏನೇ ನಿಂಗವ್ವ, ಏನ್ ಜಳ ಜಳ ಮಾಡ್ಕೊಂಬಿಟ್ಟಿಯಾ? ಏನೋ ನಿಂಗ, ನೀನಿಲ್ಲಿ ಜಳ ಜಳ ಮಾಡಕ್ ಹಚ್ಚಿಯೇನೋ? ಇಲ್ಲಿ ಯಾರೋ ಬಂದಿಕ್ಕೆಲ್ಲ ಮಾಡ್ಕೊಂಬಿಟ್ಟಿದ್ಯಾ? ಬಿಡು ಬಿಡು ಬಿಡು, ಈ ಊರಗಳ ಸವಾಸ ಯಾಕೆ ನಮ್ಗ? ಬರ್ಲೇನಪ್ಪ ನಿಂಗ, ಬರ್ಲೇನ ನಿಂಗವ್ವ? ಹೋಗ್ಬರ್ತೀನಿ ಕಣ್ರೆ.